ಹಾಯ್ ಆಲ್, ಎಲ್ಲರೂ ಹೇಗಿದ್ದೀರಾ? I hope ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಟಾಪಿಕ್ನ ತಿಳಿಸ್ಕೊಡ್ಬೇಕು ಅಂತ ಅಂದ್ಕೊಂಡೆ. ನಾವು ಎಷ್ಟೇ ದುಡಿದ್ರೂ ನಮ್ಮ ಕೈಯಲ್ಲಿ ದುಡ್ಡು ಯಾಕೆ ನಿಲ್ಲಲ್ಲ ಅಂತ ಅಂದರೆ, ಸಾಮಾನ್ಯವಾಗಿ ಲಕ್ಷ್ಮಿ ತುಂಬ ಚಂಚಲೆ. ಕೆಲವೊಬ್ಬರ ಕೈಯಲ್ಲಿ ಇರ್ತಾಳೆ, ಕೆಲವೊಬ್ಬರ ಕೈಯಲ್ಲಿ ನಿಲ್ಲಲ್ಲ. ಸೊ ಎಂಥವ್ರ ಕೈಯಲ್ಲಿ ಲಕ್ಷ್ಮಿ ಸಾಮಾನ್ಯವಾಗಿ ಅವ್ರು ಕಷ್ಟಪಟ್ಟು ದುಡಿಲಿಲ್ಲ ಅಂತ ಅಂದರೂ ಕೂಡ ನಾರ್ಮಲಾಗಿ ಅವರ ಅವಶ್ಯಕತೆಗೆ ಬೇಕಾಗಿರೋ ಅಷ್ಟು ದುಡ್ಡು ಕೈಯಲ್ಲಿ ಆಡೋ ಥರ ಆಗ್ತಾ ಇರುತ್ತೆ. ಕೆಲವೊಬ್ಬೊಬ್ಬರು ಹಗಲು ರಾತ್ರಿ ದುಡಿದ್ರು, ಕಷ್ಟಪಟ್ಟು ದುಡಿದ್ರು, ಏನೇ ಮಾಡಿದ್ರು ಕೂಡ ಅವ್ರ ಕೈಯಲ್ಲಿ ಯಾವುದೇ ಕಾರಣಕ್ಕೂ ಲಕ್ಷ್ಮಿ ನಿಲ್ತಾ ಇರಲ್ಲ. ಯಾಕೆ, ಇದಕ್ಕೆಲ್ಲ ಕಾರಣ ಏನು ಅಂತ ತಿಳಿಸ್ಕೊಡ್ತೀನಿ. ನಾರ್ಮಲಾಗಿ ಮನೇಲಿ ದುಡಿಯೋ ಅಂಥವ್ರು ಎಲ್ಲರೂ ಇದನ್ನು ಯೋಚನೆ ಮಾಡ್ತಾ ಇರ್ತೀರಾ, ನಾವು ಎಷ್ಟು ದುಡಿದ್ರೂ ನಮ್ಮ ಕೈಯಲ್ಲಿ ಯಾಕೆ ದುಡ್ಡು ನಿಲ್ತಾ ಇಲ್ಲ ಅಂತ. ಮನೇಲಿ ಗಂಡ ಹೆಂಡತಿ ಕೂಡ ದುಡಿತಾ ಇರ್ತೀರಾ, ಹಂಗೆ ದುಡಿದ್ರು ಕೂಡ ನಿಮ್ಮ ಹತ್ರ 1 ರೂಪಾಯಿ ಕೂಡ ನಿಲ್ತಾ ಇರಲ್ಲ. ಒಂದು ಸಾಲ ಜಾಸ್ತಿ ಆಗಿರ್ಬೋದು, ಅಥವಾ ಕಮಿಟ್ಮೆಂಟ್ ಜಾಸ್ತಿ ಆಗಿರ್ಬೋದು, ಅಥವಾ ಏನಾದ್ರು ತೊಂದರೆಗಳು ಜಾಸ್ತಿ ಆಗಿರ್ಬೋದು. ಜನಗಳ ಕಣ್ಣಿಗೆ ನೋಡೋದಕ್ಕೆ ಏ ಅವ್ರಿಗೇನಪ್ಪ ಅಷ್ಟೊಂದು ದುಡಿತಾರೆ, ಏ ಅವ್ರಿಗೇನಪ್ಪ ಗಂಡ ಹೆಂಡತಿ ಇಬ್ಬರು ದುಡಿತಾರೆ, ಅವ್ರಿಗೇನು ಕಡಿಮೆ ಅನ್ನೋ ಥರಕ್ಕಿರುತ್ತೆ. ಬಟ್ ಒಳಗಿನ ಅಂಶ ಏನಿರುತ್ತೆ ಅಂತ ಅಂದರೆ ನಿಮ್ಮ ಹತ್ರ 1 ರೂಪಾಯಿ ಕೂಡ ನಿಲ್ತಾ ಇರಲ್ಲ. ನೋಡೋಕೆ ಮಾತ್ರ ದುಡಿತಾ ಇರ್ತೀರಾ ಅಷ್ಟೇ, ಬಟ್ 1 ರೂಪಾಯಿ ಕೈಯಲ್ಲಿ ನಿಲ್ಲಲ್ಲ. 1 ರೂಪಾಯಿ ನಿಮ್ಗೇನಕ್ಕೂ ಯೂಸ್ ಕೂಡ ಆಗ್ತಾ ಇರಲ್ಲ, ಎಷ್ಟೇ ಕಷ್ಟಪಟ್ಟು ವರ್ಷಾನುಗಟ್ಟಲೆ ದುಡಿದ್ರೂ. ಇದಕ್ಕೆ ಕಾರಣ ಏನು ಅಂತ ತಿಳಿಸ್ಕೊಡ್ತೀನಿ. ವಿಡಿಯೋ ನೋಡೋದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಆವಾಗಲೇ ನಾನು ಏನು ಹೇಳ್ದೆ ಅಂತ ನಿಮಗೆ ಅರ್ಥ ಆಗುತ್ತೆ. ವಿಡಿಯೋ ಪೂರ್ತಿ ನೋಡಿದ್ಮೇಲೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಬಾಕ್ಸಲ್ಲಿ ನನಗೆ ತಿಳಿಸಿ. ಮೊದಲನೇದಾಗಿ ವಿಷಯ ಏನಪ್ಪ ಅಂದರೆ, ಲಕ್ಷ್ಮಿ ಅನ್ನೋದು ಎಲ್ಲರ ಕೈಯಲ್ಲೂ ನಿಲ್ಲಲ್ಲ, ಕೆಲವೊಬ್ಬರ ಕೈಯಲ್ಲಿ ಮಾತ್ರನೇ ನಿಂತಿರ್ತಾಳೆ. ಕೆಲವೊಬ್ಬೊಬ್ಬರು ದುಡಿತಾನೇ ಇರಲ್ಲ, ಅಂಥವ್ರ ಹತ್ರ ದುಡ್ಡು ತಾನಾಗೇ ಬಂದು ಸೇರ್ತಾ ಇರುತ್ತೆ. ಕೆಲವೊಬ್ಬೊಬ್ಬರು ದುಡಿತಾ ಇರ್ತಾರೆ, ಕಷ್ಟಪಟ್ಟು ದುಡಿತಾ ಇರ್ತಾರೆ, ಹಗಲು ರಾತ್ರಿ ದುಡಿತಾ ಇರ್ತಾರೆ, ಅಂಥವ್ರ ಕೈಯಲ್ಲಿ ದುಡ್ಡು ಅನ್ನೋದೇ ನಿಲ್ತಾ ಇರಲ್ಲ. ಅದಕ್ಕೆ ಕಾರಣಗಳು ಸುಮಾರಷ್ಟು ಇರುತ್ತೆ. ಹಾಗಂತ ಪೂಜೆ ಪುರಸ್ಕಾರ ಅಂತ ಎಲ್ಲ ಹೇಳಲ್ಲ ನಾನು. ಕೆಲವೊಬ್ಬೊಬ್ಬರ ಲೈಫಲ್ಲಿ ಇವಾಗ ಮಾತುಗಳು ಏನಾದರೂ ಆಡೋವಾಗ ನಾವು ಏನು ಮಾಡೋದಪ್ಪ, ನಾನು ಪಡ್ಕೊಂಡು ಬಂದಿರೋ ಭಾಗ್ಯ ಅದು ಅಂತ ಹೇಳ್ತಾರಲ್ವ. ಸೊ ಭಾಗ್ಯ ಅನ್ನೋ ಒಂದು ಪದಕ್ಕೆ ತುಂಬಾ ಅರ್ಥ ಇರುತ್ತೆ. ನಾರ್ಮಲಾಗಿ ಇವಾಗ ಮನೇಲಿ ನೀವು ಯಾರಾದರೂ ಒಬ್ಬರು ದುಡಿತಾ ಇರ್ತೀರಾ ಅಂತ ಅಂದ್ಕೊಳ್ಳಿ, ಒಂದಿಬ್ಬರು ಮೂವರು ಕುತ್ಕೊಂಡು ತಿಂತಾ ಇರ್ತಾರೆ. ಆ ಟೈಮಲ್ಲಿ ನಿಮ್ಮ ಮನಸ್ಸಿಗೆ ನಾನು ದುಡಿತಾ ಇದ್ದೀನಿ, ನಾನು ದುಡಿದು ತಂದಾಕ್ತಾ ಇರೋದಕ್ಕೆ ನೀವೆಲ್ಲ ಕೂತ್ಕೊಂಡು ತಿಂತಾ ಇರೋದು, ನಾನು ದುಡಿತಾ ಇರೋದಕ್ಕೆ ಈ ಮನೆ ನಡೀತಾ ಇರೋದು ಅನ್ನೋದು ಆ ಒಂದು ಗರ್ವ, ಆ ದುರಾಂಕಾರ ಅನ್ನೋದು ಬರುತ್ತಲ್ಲ, ಅದು ನಿಮ್ಮ ಮೈಂಡಲ್ಲಿ ಕೂಡ ಬರಬಾರ್ದು. ಅದೇನಾದ್ರು ಬಂದ್ಬಿಡ್ತು ಅಂದ್ಕೊಳ್ಳಿ, ನಾನು ದುಡಿಯೋದು ನನ್ನ ದುಡ್ಡು, ನಾನು ದುಡಿಯೋದ್ರಿಂದನೇ ಈ ಮನೆ ನಡೀತಾ ಇರೋದು, ನಾನು ದುಡಿತಾ ಇರೋದಕ್ಕೆ ಈ ಸಂಸಾರ ನಡೀತಾ ಇರೋದು, ನಾನು ದುಡ್ಡು ತಂದಾಕ್ತಾ ಇದ್ದೀನಿ, ನೀವೆಲ್ಲ ಕೂತ್ಕೊಂಡು ತಿಂತಾ ಇದ್ದೀರಾ, ಇದೆಲ್ಲ ನಾರ್ಮಲಾಗಿ ಬರುತ್ತೆ ಅಲ್ವಾ ಸುಮಾರು ಜನದ ಹತ್ರ. ಆ ಥರ ಒಂದು ಮೈಂಡ್ಸೆಟ್ ಬಂದ್ಬಿಡ್ತು ಅಂತಂದರೆ ನೀವು ಎಷ್ಟೇ ದುಡಿದ್ರೂ ನಿಮ್ಮ ಹತ್ರ 1 ರೂಪಾಯಿ ಕೂಡ ನಿಲ್ಲಲ್ಲ. ಒಂದು ವೇಳೆ ಮೊದಲು ಏನಾದ್ರು ಸಾಲ ಇಲ್ಲ, ಕಮಿಟ್ಮೆಂಟ್ ಇಲ್ಲ, ಅದು ಇದು ಅಂತ ಇಟ್ಕೊಳ್ಳಿ, ನಿಮ್ಮ ಮೈಂಡ್ ಸೆಟ್ ಆ ಥರ ಚೇಂಜ್ ಆಯಿತು ಅಂತ ಅಂದರೆ ಇಮಿಡಿಯೇಟಾಗಿ ಸಾಲಗಳು ಜಾಸ್ತಿ ಆಗುತ್ತೆ, ಇಮಿಡಿಯೇಟಾಗಿ ನಿಮಗೆ ಕಮಿಟ್ಮೆಂಟ್ಸ್ ಜಾಸ್ತಿ ಆಗುತ್ತೆ, ಇಮಿಡಿಯೇಟಾಗಿ ನಿಮ್ಮ ಲೈಫಲ್ಲಿ ನೆಮ್ಮದಿನೇ ಇಲ್ದಂಗೆ ಆಗೋಗ್ಬಿಡುತ್ತೆ. Because ನಿಮ್ಮ ಮೈಂಡ್ ಸೆಟ್ ಅದು. ಯಾಕೆಂದರೆ ನಾನೊಬ್ಬನ ದುಡಿತಾ ಇದ್ದೀನಿ ಅಥವಾ ನಾನೊಬ್ಬಳು ದುಡಿತಾ ಇದ್ದೀನಿ, ನನ್ನಿಂದ ಈ ಸಂಸಾರ ನಡೀತಾ ಇದೆ, ನಾನು ದುಡಿದು ಇವರನ್ನೆಲ್ಲ ಸಾಕ್ತಾ ಇದ್ದೀನಿ, ನಾನು ದುಡಿತಾ ಇರೋದ್ರಿಂದನೇ ಇದೆಲ್ಲ ಆಗ್ತಾಯಿದೆ ಅಂತ ಮಾತ್ರ ಯಾವತ್ತೂ ಯೋಚನೆ ಮಾಡಬಾರ್ದು. ಹೆಂಡ್ತಿ ಆಗಿರ್ಬೋದು, ತಾಯಿ ಆಗಿರ್ಬೋದು, ತಂದೆ ಆಗಿರ್ಬೋದು, ನನ್ನ ಮಗ ದುಡಿದು ತಂದಾಕ್ತಾ ಇರೋದು, ನನ್ನ ಮಗನ ಕೈ ಕಾಲಲ್ಲಿ ಶಕ್ತಿ ಚೆನ್ನಾಗಿರಬೇಕು, ನನ್ನ ಮಗ ಚೆನ್ನಾಗಿರಬೇಕು ಅಂತ ಎಲ್ಲ ಅವ್ರು ಅಂದ್ಕೊಳ್ತಾರೆ ಅಲ್ವಾ. ಅವ್ರು ಅಂದ್ಕೊಳ್ಳೋ ಅಂಥ ಅವರ ಭಾಗ್ಯ ಏನಿರುತ್ತೆ ಅದು ನಿಮಗೆ ಲಕ್ಷ್ಮಿ ಬರೋ ಥರ ಮಾಡ್ತಾ ಇರುತ್ತೆ. ನೀವು ಕೂತ್ಕೊಂಡೇ ಇದ್ದರೂ ಕೂಡ ಅಥವಾ ನೀವು ಜಾಸ್ತಿ ಕಷ್ಟಪಟ್ಟಿಲ್ಲ ಅಂತ ಅಂದರೂ ಕೂಡ ಕೈಯಲ್ಲಿ ತುಂಬಾ ದುಡ್ಡು ಆಡ್ತಾ ಇರುತ್ತೆ. ಯಾಕೆಂದರೆ ಅದು ಅವ್ರ ಭಾಗ್ಯ. ಅವ್ರ ಭಾಗ್ಯ ಅನ್ನೋದೇನಿದೆ ನಿಮ್ಮ ಸುತ್ತಮುತ್ತ ಇರೋ ಅಂಥವ್ರದ್ದು, ಅವ್ರು ನಿಮ್ಮ ಬಗ್ಗೆ ಎಷ್ಟು ಯೋಚನೆ ಮಾಡ್ತಾರೋ, ನಿಮ್ಮ ಬಗ್ಗೆ ಎಷ್ಟು ಕೇರ್ ಮಾಡ್ತಾರೋ, ನಿಮ್ಮ ಬಗ್ಗೆ ಎಷ್ಟು ಆಲೋಚನೆ ಮಾಡ್ತಾರೋ, ನಿಮ್ಮ ಬಗ್ಗೆ ಅವರು ದೇವ್ರ ಹತ್ರ ಎಷ್ಟು ಪ್ರಾರ್ಥನೆ ಮಾಡ್ಕೊಳ್ತಾರೋ ಲಕ್ಷ್ಮಿ ಅಷ್ಟು ಒಲಿತಾಳೆ. ನೀವು ಅಂಥವ್ರಿಗೇ ನಾನು ದುಡ್ಡು ತಂದಾಕ್ತಾಯಿದ್ದೀನಿ, ನನ್ನಿಂದ ಈ ಸಂಸಾರ ನಡೀತಾ ಇದೆ, ನಾನು ದುಡಿತಾ ಇರೋದಕ್ಕೆ ಈ ಮನೆ ಸಂಸಾರ ನಡೀತಾ ಇರೋದು, ನಾನು ದುಡಿತಾ ಇರೋದಕ್ಕೆ ನೀವೆಲ್ಲರೂ ಕೂತ್ಕೊಂಡು ತಿಂತಾ ಇದ್ದೀರಾ ಅನ್ನೋ ಒಂದು ಮೈಂಡ್ ಸೆಟ್ ಬಂದಾಗ ಅವ್ರ ಮನಸ್ಸಿಗೆ ನೋವು ಸ್ಟಾರ್ಟ್ ಆಗುತ್ತೆ. ಆ ನೋವು ಬಂದಾಗ ಏನಾಗುತ್ತೆ ಅಂದರೆ, ಅವರು ನೋವಲ್ಲಿ ನನ್ನ ಮಗನಿಗೆ ನಾನು ಭಾರ ಹಾಕ್ಬಿಟ್ಟಿದ್ದೀನೇನೋ, ನಿಮ್ಮ ಬಗ್ಗೆ ಒಳ್ಳೇದಾಗಲಿ ಅನ್ನೋದಕ್ಕಿಂತ ಈ ಥರ ಯೋಚನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಬಿಡ್ತಾರಲ್ವ. ಅಂದರೆ ಸೆಲ್ಫ್ ರೆಸ್ಪೆಕ್ಟ್ ಅನ್ನೋದು ಎಲ್ರಿಗೂ ಇದ್ದೇ ಇರುತ್ತೆ. ಸೊ ಅದರಿಂದ ಅವ್ರು ಆ ಥರ ನೊಂದ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡಿದಾಗ ಲಕ್ಷ್ಮಿ ನಿಮ್ಮ ಹತ್ರಕ್ಕೆ ಯಾವುದೇ ಕಾರಣಕ್ಕೂ ಬರಲ್ಲ. ನೀವು ಎಷ್ಟೇ ದುಡಿದ್ರೂ ಅದು ನಿಲ್ಲಲ್ಲ. ಅದು ಗಂಡ ಆಗಿರ್ಬೋದು, ಹೆಂಡ್ತಿ ಆಗಿರ್ಬೋದು. ಒಂದು ವೇಳೆ ಹೆಂಡ್ತಿ ದುಡ್ದು ಈ ಥರ ಯೋಚನೆ ಮಾಡಿದ್ರು ಅಷ್ಟೇ, ಗಂಡ ದುಡ್ದು ಈ ಥರ ಯೋಚನೆ ಮಾಡಿದ್ರು ಅಷ್ಟೇ. ಯಾವತ್ತೂ ನಾನು ನಂದು ಅನ್ನೋದು ಸ್ವಾರ್ಥನ ಬಿಟ್ಬಿಡಿ. ನಾನು ದುಡಿತಾ ಇರೋದು ನನ್ನ ದುಡ್ಡು, ಅದು ಇದು ಅಂತ ಹೇಳಿ ನೀವು ಆ ಥರ ಎಷ್ಟೇ ಯೋಚನೆ ಮಾಡಿದ್ರು, ನೀವು ಎಷ್ಟೇ ದುಡಿದ್ರು ನಿಮ್ಮ ಕೈಯಲ್ಲಿ 1 ರೂಪಾಯಿ ಕೂಡ ನಿಲ್ಲಲ್ಲ. ಇದಕ್ಕೆ ರಿಲೇಟೆಡ್ ಆಗಿರೋ ಅಂಥ ಒಂದು ಸ್ಮಾಲ್ ಸ್ಟೋರಿನ ಹೇಳ್ತೀನಿ. ಇದನ್ನು ಹೇಳಿದ್ರೆ ನಿಮಗೆ ಅರ್ಥ ಆಗುತ್ತೆ ಅಂತ ಅಂದ್ಕೊಂಡು ಇದನ್ನು ಹೇಳ್ತಾ ಇದ್ದೀನಿ. ಒಂದು ಜಾಗದಲ್ಲಿ ಒಬ್ಬನು ಮೀನು ಮಾರೋ ಅಂಥವ್ನು ಇದ್ನಂತೆ. ಆ ಮೀನು ಮಾರುವಂಥ ಜಾಗದಲ್ಲಿ ಒಂದು ನಾಯಿ ಕೂಡ ಇತ್ತಂತೆ. ಆ ನಾಯಿ ಯಾವಾಗಲೂ ಅಂಗಡಿ ಹತ್ರನೇ ಇರೋದಂತೆ. ಆ ಅಂಗಡಿ ಹತ್ರ ಇದ್ದಷ್ಟು ಹೊತ್ತು ಯಾರೂ ಜನ ಬರ್ತಾ ಇರಲಿಲ್ವಂತೆ. ಒಂದೊಂದು ಟೈಮ್ ಆ ನಾಯಿ ಹೋಗ್ಬಿಟ್ಟು ಎಲ್ಲಾದರೂ ಒಂದು ದೂರದಲ್ಲಿ ಆ ಅಂಗಡಿನೇ ಕಾಣೋ ಥರ ದೂರ ಕುತ್ಕೊಂಡ್ಬಿಟ್ಟು ಯಾವಾಗಲೂ ನೋಡ್ತಾ ಇರೋದಂತೆ. ಅಂಥ ಟೈಮಲ್ಲಿ ಆ ಅಂಗಡಿ ಹತ್ರ ಜನಗಳು ಜಾಸ್ತಿ ಬರೋರಂತೆ, ಗುಂಪು ಗುಂಪಾಗಿ ಬರೋರಂತೆ. ಆ ಗುಂಪು ಗುಂಪಾಗಿ ಬಂದಾಗ ಆ ನಾಯಿ ಕದ್ದು ಮುಚ್ಚಿ ನಿಧಾನವಾಗಿ ಬಂದು ಒಂದು ಮೀನನ್ನು ಎತ್ಕೊಂಡು ಹೊರಟೋಗ್ಬಿಡ್ತಾ ಇತ್ತಂತೆ. ಯಾವಾಗಲೂ ಅದೇ ಥರ ಮಾಡ್ತಾ ಇತ್ತಂತೆ. ಒಂದು ಸರ್ತಿ ರೆಗ್ಯುಲರ್ ಕಸ್ಟಮರ್ ಅನ್ನೋರು ಇರ್ತಾರಲ್ವ, ಒಂದು ಅಂಗಡಿ ಅಂತ ಅಂದಮೇಲೆ ರೆಗ್ಯುಲರ್ ಕಸ್ಟಮರ್ಸ್ ಯಾರಾದರೂ ಇದ್ದೇ ಇರ್ತಾರೆ. ಅವರು ಸಾಮಾನ್ಯವಾಗಿ ಸುಮ್ಮನೆ ಹೇಳಿದ್ರಂತೆ, ಯಾವಾಗ ನೋಡಿದ್ರು ಜನ ಜಾಸ್ತಿ ಇದ್ದಾಗ ನಾಯಿ ಬಂದು ಮೀನು ಎತ್ಕೊಂಡು ಹೋಗ್ಬಿಡುತ್ತೆ, ಒಂದು ಅದನ್ನು ಓಡಿಸ್ಬೇಕು, ಇಲ್ಲ ಅದನ್ನು ಒಡೆದು ಸಾಯಿಸ್ಬಿಡಿ, ಅದರಿಂದ ನಿಮಗೆ ನಷ್ಟ ಆಗುತ್ತೆ ಅಲ್ವಾ ಅಂತ ಹೇಳಿ. ಆವಾಗ ಅಂಗಡಿಯವನು ಹೇಳಿದ್ನಂತೆ, ನಾನು ಆ ನಾಯಿನ ಒಡೆಯೋದ್ರಿಂದನೇ ನನಗೆ ನಷ್ಟ ಆಗುತ್ತೆ, ನಾನು ಆ ನಾಯಿನ ಓಡಿಸೋದ್ರಿಂದನೇ ನನಗೆ ನಷ್ಟ ಆಗುತ್ತೆ, ಇರಲಿ ಬಿಡಿ ಪರವಾಗಿಲ್ಲ ಅಂದರೆ, ಅದ್ಯಾಕೆ ಹಾಗೆ ಹೇಳ್ತಾ ಇದ್ದೀರಾ, ನಿಮ್ಮದು ಒಂದು ಮೀನು ತೊಗೊಂಡೋದ್ರೆ ನಿಮ್ಗೆ ನಷ್ಟ ತಾನೇ ಆಗುತ್ತೆ ಅಂತ ಅಂದಾಗ ಆವಾಗ ಅಂಗಡಿಯವನು ಹೇಳಿದ್ನಂತೆ, ಇಲ್ಲ ಆ ನಾಯಿ ನನ್ನ ಅಂಗಡಿ ಪಕ್ಕದಲ್ಲಿ ಎಷ್ಟೊತ್ತು ಇದ್ದರೂ ಕೂಡ ಇಲ್ಲಿಗೆ ಯಾವ ಜನನೂ ಬರಲ್ಲ, ಅದೇ ಆ ನಾಯಿ ಹೋಗಿ ಆ ಮೂಲೆಯಲ್ಲಿ ಕೂತ್ಕೊಂಡು ಬೇಡ್ಕೊತಾ ಇರುತ್ತೆ, ಈ ಅಂಗಡಿ ಹತ್ರ ಜನ ಜಾಸ್ತಿ ಆದರೆ ನಾನು ಹೋಗ್ಬಿಟ್ಟು ಒಂದು ಮೀನನ್ನು ಎತ್ಕೊಂಡು ಬಂದುಬಿಡ್ಬಹುದು, ಆ ಥರ ಎತ್ಕೊಂಡು ಬಂದರೆ ನನ್ನ ಹೊಟ್ಟೆ ತುಂಬುತ್ತೆ, ನನಗೆ ಹೊಟ್ಟೆ ತುಂಬ ಹಶ್ವಾಗ್ತಾ ಇದೆ ಅಂತ ಅದು ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತಾ ಇರುತ್ತೆ. ಆ ನಾಯಿ ಆ ಥರ ಪ್ರಾರ್ಥನೆ ಮಾಡೋದ್ರಿಂದನೇ ನನ್ನ ಅಂಗಡಿ ಹತ್ರ ಇಷ್ಟು ಜನ ಬರ್ತಾರೆ, ಇಷ್ಟು ಜನ ಬರೋದಕ್ಕೇ ಆ ನಾಯಿ ಬಂದು ಅದನ್ನು ಎತ್ಕೊಂಡೋಗಿ ಅದರ ಹೊಟ್ಟೆ ತುಂಬಿಸ್ಕೊಳ್ಳುತ್ತೆ. ಆ ನಾಯಿ ಒಂದು ಮೀನನ್ನು ತೊಗೊಂಡೋಗಿ ಅದ್ರ ಹೊಟ್ಟೆ ತುಂಬಿಸ್ಕೊಂಡ್ರೆ ಆ ನಾಯಿ ಭಾಗ್ಯ ಏನಿದೆ, ಆ ನಾಯಿ ಪ್ರಾರ್ಥನೆ ಏನಿದೆ, ಅದರಿಂದ ನನ್ನ ಇಡೀ ಸಂಸಾರದ ಹೊಟ್ಟೆ ತುಂಬ್ತಾ ಇದೆ, ಅದರಿಂದ ನಾನು ಆ ಥರ ಮಾಡಲ್ಲ ಅಂತ. ಮೋರಲ್ ಆಫ್ the story ಏನಪ್ಪ ಅಂತ ಅಂದರೆ, ನಾವು ದುಡಿತಾ ಇದ್ದೀವಿ ಅಂತ ಅಂದರೆ ನಮ್ಮ ಸುತ್ತಮುತ್ತ ಇರೋರ ಭಾಗ್ಯ ಚೆನ್ನಾಗಿದೆ ಅಂತ. ಅವ್ರ ಭಾಗ್ಯ ಚೆನ್ನಾಗಿರೋದಕ್ಕೆ ನಾವು ಒಂದು ಲೆವೆಲ್ಗೆ ಹೋಗಿ ಚೆನ್ನಾಗಿ ದುಡಿತಾ ಇರ್ತೀವಿ, ನಾವು ದುಡಿದು ನಮ್ಮ ಮನೆಯವ್ರನ್ನೆಲ್ಲ ಸಾಕ್ತಾ ಇರ್ತೀವಿ. ನಮಗೆ ಮೈಂಡ್ ಸೆಟ್ ಅನ್ನೋದು ಚೇಂಜ್ ಮಾಡಿಬಿಡ್ತು ಅಂತ ಅಂದ್ಕೊಳ್ಳಿ, ನಾನು ದುಡಿತಾ ಇರೋದಕ್ಕೆ, ನಾನು ದುಡಿಯೋದ್ರಿಂದನೇ ಈ ಥರ ಆಗ್ತಿರೋದು, ನಾನು ದುಡಿದು ತಂದಾಕ್ತಾ ಇರೋದಕ್ಕೆ ಇವರೆಲ್ಲ ಕುತ್ಕೊಂಡು ತಿಂತಾ ಇರೋದು ಅಂತ ನೀವು ಚೇಂಜ್ ಮಾಡ್ಕೊಂಡಾಗ ನಿಮ್ಮ ಬಾಯಲ್ಲಿ ಬರೋವಂಥ ವರ್ಡ್ಸ್ ಏನಿರುತ್ತೆ ಆ ವರ್ಡ್ಸ್ ಅವ್ರಿಗೆ ಹರ್ಟ್ ಮಾಡುತ್ತೆ. ಅದು ಹರ್ಟ್ ಮಾಡಿದಾಗ ಅವರು ನಿಮ್ಮ ಬಗ್ಗೆ ಒಳ್ಳೇದಾಗಲಿ ಅಂತ ಯೋಚನೆ ಮಾಡೋದಕ್ಕಿಂತ ಹೆಚ್ಚಾಗಿ ಸೆಲ್ಫ್ ರೆಸ್ಪೆಕ್ಟಾಗಿ ತೊಗೊಂಡು ಅವರು ಅವ್ರ ಬಗ್ಗೆ ನೊಂದ್ಕೊಳ್ಳೋದು, ಬೇಜಾರು ಮಾಡ್ಕೊಳ್ಳೋದು ಅಥವಾ ಅಳೋದು ಈ ಥರ ಎಲ್ಲ ಮಾಡ್ತಾ ಇರ್ತಾರೆ. ಅವ್ರು ಆ ಥರ ಒಳಗಡೆ ಎಷ್ಟು ನೊಂದ್ಕೊಳ್ತಾರೋ ನಿಮ್ಮ ಹತ್ರ ಅವರ ಭಾಗ್ಯ ಏನಿದೆ ಅದರಿಂದ ನಿಮ್ಮ ಹತ್ರ ಬರ್ತಾ ಇದ್ದಿದ್ದು ಲಕ್ಷ್ಮಿ ಆಟೋಮೆಟಿಕ್ಕಾಗಿ ನಿಂತೋಗ್ಬಿಡ್ತಾಳೆ. ಅದು ನಿಮಗೆ ಫುಲ್ಲು ನೆಗೆಟಿವ್ ಆಗಿ ಕನ್ವರ್ಟ್ ಆಗಿಬಿಡುತ್ತೆ. ಸಾಲಗಳು ಜಾಸ್ತಿ ಮಾಡ್ಕೊಳ್ಳೋದು, ಹಾಗೆ ಕಮಿಟ್ಮೆಂಟ್ಸ್ ಜಾಸ್ತಿ ಆಗಿಬಿಡೋದು, ಎಷ್ಟು ದುಡಿದ್ರೂ ಕೈಯಲ್ಲಿ 1 ರೂಪಾಯಿ ನಿಲ್ಲದೆ ಇರೋದು, ಈ ಥರ ಎಲ್ಲ ಆಗ್ತಾ ಇರುತ್ತೆ. ಸಿಂಪಲ್ಲಾಗಿ ಈ ವಿಷಯನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಆದಷ್ಟು ಎಷ್ಟೇ ದುಡಿದ್ರೂ ಕೂಡ ನಿಮ್ಮ ಸುತ್ತಮುತ್ತ ಇರೋರನ್ನ ಚೆನ್ನಾಗಿ ನೋಡ್ಕೊಳ್ಳಿ, ಚೆನ್ನಾಗಿ ತಿನ್ನಿಸಿ, ಚೆನ್ನಾಗಿ ಉಣಿಸಿ. ನಂದು ಅಂತ ಆಗಲಿ ಅಥವಾ ನಾನು ದುಡಿತಾ ಇರೋದಕ್ಕೆ ಅಂತ ಆಗಲಿ ಮನಸ್ಸಲ್ಲಿ ಮಾತ್ರ ಬೆಳೆಸ್ಕೊಳಕ್ಕೆ ಹೋಗಬೇಡಿ. ಈ ಪುಟ್ಟದೊಂದು ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ thanks for watching. Bye.